ಹಾಯ್ ಹೆಲೋ ನಮಸ್ಕಾರ ಎಲ್ಲರಿಗೂ. Welcome to Jai Bajrangi Kannada vlogs. ಬನ್ನಿ, ಇವತ್ತು ಈ ದಿನ ನಾನು ಬೆಣ್ಣೆ ಮಸಾಲೆ ದೋಸೆಯನ್ನು ಯಾವ ರೀತಿಯಾಗಿ ಮಾಡ್ಕೊಳ್ತೀನಿ ಅಥವಾ ಯಾವ ರೀತಿಯಾಗಿ ಮಾಡೋದು ಅನ್ನೋದನ್ನು ನಾನು complete details ಆಗಿ ನಿಮಗೆ ಇವತ್ತು ತಿಳಿಸ್ಕೊಡ್ತಾ ಇದ್ದೀನಿ. ನಾನು ಯಾವ ರೀತಿಯಾಗಿ ಮಾಡ್ತೀನಿ ಅನ್ನೋದನ್ನು ತಿಳಿಸ್ಕೊಳ್ತೀನಿ. ಮೊದಲಿಗೆ ಇಲ್ಲಿ ಒಂದು ನಾಲ್ಕು ಕಪ್ಪಷ್ಟು ನಾನು ಅಕ್ಕಿಯನ್ನು, ಅಂದರೆ ರೇಷನ್ ಅಕ್ಕಿ ಬೇಕಾದರೂ ತಗೊಳ್ಳಿ ಅಥವಾ ದೋಸೆ ಅಕ್ಕಿ ಏನಾದರೂ ತಗೊಳ್ಳಿ, ನಿಮಗೆ ಯಾವುದು ಚಾಯ್ಸ್ ಇದೆ ಅದನ್ನು ತಗೊಳ್ಳಿ. ನಾಲ್ಕು ಕಪ್ಪು ರೇಷನ್ ಅಕ್ಕಿಯನ್ನು ತಗೊಂಡಾದ ನಂತರ ನಾನಿಲ್ಲಿ ರೇಷನ್ ಅಕ್ಕಿಯನ್ನೇ ಯೂಸ್ ಮಾಡ್ಕೊಂಡು ಮಾಡ್ತಾ ಇರ್ತಕ್ಕಂಥದ್ದು. ಮೇನ್ ಇಂಪಾರ್ಟೆಂಟ್ ಹೇಳಿದ್ರೆ ಒಂದು ಕಪ್ಪು ಇಲ್ಲಿ ಕುದಿಸಿದ ಅಕ್ಕಿಯನ್ನು ನಾವು ಸೇರಿಸ್ಬೇಕು. ಬಾಯ್ಲ್ಡ್ ರೈಸ್ ಬರುತ್ತಲ್ಲ, ಇದನ್ನು ಸೇರಿಸ್ಬೇಕು. ಇನ್ ಕೇಸ್ ರೆಡ್ ರೈಸನ್ನು ಯೂಸ್ ಮಾಡ್ತೀವಿ ಅನ್ನೋರು ರೆಡ್ ರೈಸ್ ಬೇಕಾದರೂ ಯೂಸ್ ಮಾಡ್ಬೋದು. ಇದನ್ನು ಯೂಸ್ ಮಾಡೋದ್ರಿಂದನೇ ದೋಸೆ ಕಲರ್ ಬರ್ತಕ್ಕಂಥದ್ದು, ಹಾಗೆ ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರ್ತಕ್ಕಂಥದ್ದು. ಈಗ ಇದೆಲ್ಲ ಆದ ನಂತರ ನಾನಿಲ್ಲಿ ಕಾಳುಗಳನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಇಲ್ಲಿ ಒಂದು ಮುಷ್ಟಿಯಷ್ಟು, ಮೊದಲಿಗೆ ಒಂದು ಮುಷ್ಟಿಯಷ್ಟು ನಾನು ಕಡಲೆಬೇಳೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಮತ್ತು ನಂತರ ಇನ್ನೊಂದು ಮುಷ್ಟಿಯನ್ನು ಸೇರಿಸ್ಕೊಂಡೆ. ಇವಾಗ ಎರಡು ಮುಷ್ಟಿಯಷ್ಟು ನಾನು ಕಡಲೆಬೇಳೆಯನ್ನು ಸೇರಿಸ್ಕೊಂಡೆ. ನೀವು ಕಪ್ಪಲ್ಲಿ ಸೇರಿಸ್ಕೊಳ್ಳೋದಾದರೆ ಅರ್ಧ ಕಪ್ಪನ್ನು ಸೇರಿಸ್ಕೊಳ್ಳಿ. ಹಾಗೆ ಒಂದು ಇಡಿಯಷ್ಟು ನಾನು ಸಾಂಬಾರು ಬೇಳೆಯನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಈ ಬೇಳೆಗಳನ್ನು ಸೇರಿಸ್ಕೊಳ್ಳೋದ್ರಿಂದ ಟೇಸ್ಟು ಕೂಡ ಚೆನ್ನಾಗಿ ಬರುತ್ತೆ. ಹಾಗೆ ಎಲ್ದಿ ಅಂತೇಳಿ ನಾನು ಈ ಕಾಳುಗಳನ್ನು ಸಹ ಪ್ರೋಟೀನ್ ರಿಚ್ ಆಗಿ ಸಿಗುತ್ತೆ ಅಂತೇಳಿ ನಾನು ಸಾಮಾನ್ಯವಾಗಿ ಕಾಳುಗಳನ್ನು ಸಹ ಸೇರಿಸ್ಕೊಳ್ತೀನಿ. ಯಾವುದೇ ಅಡುಗೆಗಳನ್ನು ಮಾಡಬೇಕಾದ್ರೆ ಸ್ವಲ್ಪ ಎಲ್ದಿ ಮಾಡ್ಕೊಳ್ಳೋಣ ಅಂಥೇಳಿ ಒಂದು ಅರ್ಧ ಸ್ಪೂನಷ್ಟು ನಾನಿಲ್ಲಿ ಮೆಂತ್ಯವನ್ನು ಸಹ ಸೇರಿಸ್ಕೊಳ್ತಾ ಇದ್ದೀನಿ. ಇದೆಲ್ಲವನ್ನು ಸೇರಿಸ್ಕೊಂಡಾದ ನಂತರ ನೀಟಾಗಿ ಇವಾಗ ಇದನ್ನು ತೊಳೆದಿಟ್ಕೊಳ್ಳೋಣ. ನಾಲ್ಕೈದು ಬಾರಿ ನೀಟಾಗಿ ತೊಳ್ಕೊಳ್ಳಿ. ತೊಳೆದಿದ್ದು ಆಯಿತು. ಇವಾಗ ನಂತರ ಇನ್ನೊಂದು ಪಾತ್ರೆಯನ್ನು ತಗೊಂಡು ಅದಕ್ಕೆ ಒಂದು ಕಪ್ಪಷ್ಟು ನಾನಿಲ್ಲಿ ಉದ್ದಿನ ಕಾಳನ್ನು ಸೇರಿಸ್ಕೊಳ್ತಾ ಇದ್ದೀನಿ. ತುಂಬ ಅದು ತುಂಬ ಚೆಲ್ಲುವಷ್ಟೆಲ್ಲ ಏನು ಬೇಡ. ಇಲ್ಲಿ ಕೆಳಗಡೆನೂ ಸ್ವಲ್ಪ ಬೀಳ್ತು, ಮೆಜರ್ಮೆಂಟ್ ಸರಿ ಇಲ್ಲ ಅಂತ ಹೇಳ್ತೀರಾ ಅಂಥೇಳಿ ಮತ್ತೆ ಅದನ್ನು ಸಹ ನಾನು ಟ್ರಾನ್ಸ್ಫರ್ ಮಾಡಿ ತೋರಿಸ್ಕೊಳ್ತಾ ಇದ್ದೀನಿ. ಅಲ್ಲಿ ಒಂದೇ ಒಂದು ಸ್ಪೂನಷ್ಟು ಒಂದು ಸ್ವಲ್ಪ ಬಿದ್ದಿತ್ತು ಅಷ್ಟೇ, ಅದೇನು ಮ್ಯಾಟ್ರ್ ಆಗಲ್ಲ. ಇವಾಗ ಪೂರ್ತಿ ಬೇಡ, ಒಂದು ಸ್ವಲ್ಪ ಕಡಿಮೆಯಲ್ಲೇ ನಾವು ಒಂದು ಕಪ್ಪಷ್ಟು ಕಾಳನ್ನು ತಗೊಳ್ಳೋಣ, ಉದ್ದಿನ ಕಾಳನ್ನು. ಇವಾಗ ನಾ ಇದನ್ನು ಸಹ ನೀಟಾಗಿ ತೊಳ್ಕೊಂಡು ಬರೋಣ. ಒಂದು ನಾಲ್ಕೈದು ಟೈಮು ಚೆನ್ನಾಗಿ ತೊಳ್ಕೊಳ್ಳಿ, ಕಾಳಲ್ಲಿರ್ತಕ್ಕಂಥ ಹಸಿ ಸ್ಮೆಲ್ಲೆಲ್ಲ ಹೋಗೋ ತನಕ. ಇವಾಗ ಆಯಿತು, ಇದನ್ನು ನೆನೆಸ್ಕೊಂಡಿದ್ದು ಆಯಿತು. ಇದಾದ ನಂತರ ನಾನಿಲ್ಲಿ ಅವಲಕ್ಕಿಯನ್ನು ಸಹ ಯಾವ ಎಷ್ಟು ತಗೋಬೇಕು ಅನ್ನೋದನ್ನು ತೋರಿಸ್ಕೊಡ್ತೀನಿ. ನಾನಿಲ್ಲಿ ಅರ್ಧ ಕಪ್ಪಷ್ಟು ಅವಲಕ್ಕಿಯನ್ನು ತಗೊಳ್ತಾ ಇದ್ದೀನಿ. ಐದು ಕಪ್ಪು ಅಕ್ಕಿಯನ್ನು ಯೂಸ್ ಮಾಡ್ಕೊಂಡಿದ್ದೀನಲ್ವ, ಅದಕ್ಕೆ ಅರ್ಧ ಕಪ್ಪು ಅವಲಕ್ಕಿಯನ್ನು ತಗೊಂಡಿದ್ದೀನಿ. ಬಟ್ ಇದನ್ನು ಇವಾಗಲೇ ನೆನೆಸ್ಕೊಳ್ತಾ ಇಲ್ಲ, ರುಬ್ಬ ಅಂತ ಸಂದರ್ಭದಲ್ಲಿ ನೆನೆಸ್ಕೊಳ್ತೀನಿ. ಇಲ್ಲಿ ನಾನು ಸಬ್ಬಕ್ಕಿಯನ್ನು ನೆನೆಸೋದನ್ನು ಮರ್ತಿದ್ದೆ, ಹಾಗಾಗಿ ಮತ್ತೆ ಅದನ್ನು ಆ್ಯಡ್ ಮಾಡ್ತಾ ಇದ್ದೀನಿ. ಇದನ್ನು ಆ್ಯಡ್ ಮಾಡಿ ಮತ್ತೆ ಇನ್ನೊಂದು ಟೈಮು ತೊಳೆದು ಇಟ್ಟೆ.
ಅಕ್ಕಿಯನ್ನು ನೆನೆಸುವಂಥ ಟೈಮಲ್ಲಿ ಮಾರ್ನಿಂಗ್ ಎದ್ದೇಳ್ತೀವಲ್ಲ, ಆವಾಗಲೇ ನಾವು ಟಿಫನ್ ಎಲ್ಲ ರೆಡಿ ಮಾಡೋಕೆ ಮೊದಲೇ ಇದನ್ನು ನೆನೆಸಿಟ್ಬಿಟ್ರೆ ನಂತರ ಮಧ್ಯಾಹ್ನ ಎಲ್ಲ ಕೆಲಸಗಳಾದ ನಂತರ ರುಬ್ಬೋದಕ್ಕೆ ಸರಿಯಾಗುತ್ತೆ. ಒಂದು ಐದಾರು ಗಂಟೆಗಳಾದ್ರೂ ತುಂಬ ಚೆನ್ನಾಗಿ ನೆನ್ಕೊಂಡ್ರೆ ದೋಸೆ ಮಾಡೋದಕ್ಕೆ ಚೆನ್ನಾಗಿ ಇರುತ್ತೆ, ಪರ್ಮೆಂಟೇಷನ್ನು ನೀಟಾಗಿ ಆಗುತ್ತೆ. ಹಾಗಾಗಿ ಇವಾಗ ಒಂದು ಐದು ಗಂಟೆಗಳ ಕಾಲ, ಐದೇನಕ್ಕೆ ಜಾಸ್ತಿನೇ ನೆನ್ಕೊಂಡಿದೆ. ನಾನಿವಾಗ ಬೆಳಗ್ಗೆ ಒಂದು ಎಂಟು ಗಂಟೆ ಅಷ್ಟಂಗೆ ನೆನೆಯೋಕ್ಕೆ ಇಟ್ಟಿದ್ದೆ ಅಕ್ಕಿ ಎಲ್ಲವನ್ನು ಸೇರಿಸಿ. ಇವಾಗ ಸಾಯಂಕಾಲ ಒಂದು ಮೂರು ಗಂಟೆ ಅಷ್ಟರಲ್ಲಿ ನಾನು ರುಬ್ಕೊಳ್ತಾ ಇದ್ದೀನಿ. ಸಾಮಾನ್ಯವಾಗಿ ರುಬ್ಬೋ ಅಂಥ ಸಂದರ್ಭದಲ್ಲಿ ಗ್ರೈಂಡರಲ್ಲೇ ರುಬ್ಕೊಳ್ಳಿ. ಇವಾಗ ಕಡಿಮೆ ಕ್ವಾಂಟಿಟಿಯಲ್ಲಿ ಏನಾದರೂ ಮಾಡಿದ್ರೆ ಮಿಕ್ಸಿಯಲ್ಲೇ ರುಬ್ತಾರೆ. ಮಿಕ್ಸಿಗಿಂತ ನನ್ನ ಪ್ರಕಾರ ಗ್ರೈಂಡರಲ್ಲಿ ರುಬ್ಬಿದ್ರೆ ಯಾವುದೇ ಆದ್ರೂ ಸಹ ಚೆನ್ನಾಗಿ ಬರುತ್ತೆ. ಯಾಕಂದರೆ ಮಿಕ್ಸಿ ನಾವು ರುಬ್ಬೋ ಅಂಥ ಸಂದರ್ಭದಲ್ಲಿ ಹೀಟ್ ಆಗ್ತಾನೆ ಇರುತ್ತೆ. ಸ್ವಲ್ಪ ಕಡಿಮೆ ಕ್ವಾಂಟಿಟಿಯಲ್ಲಿ ತಗೊಳ್ಳೋರು ಮಿಕ್ಸಿಯಲ್ಲೇ ಮಾಡ್ಕೊಳ್ತಾರೆ, ಏನು ತೊಂದರೆ ಇಲ್ಲ, ಮಾಡ್ಕೊಳ್ಳಿ. ನಾನಿಲ್ಲಿ ಗ್ರೈಂಡ್ರಲ್ಲಿ ಯಾವ ರೀತಿಯಾಗಿ ಅಂತ ಇವಾಗ ನಾನು ಹಾಕೋದಕ್ಕೆ ಮೊದಲೇ ಗ್ರೈಂಡರ್ಗೆ ಹಾಕೋದಕ್ಕೆ ಮೊದಲೇ ಒಂದು ಅರ್ಧ ಗಂಟೆ ಮುಂಚೆ ಅಂತಲೇ ನಾನು ಅವಲಕ್ಕಿಯನ್ನು ನೀಟಾಗಿ ತೊಳ್ಕೊಂಡು ನೆನೆಸಿಟ್ಕೊಂಡಿದ್ದೆ. ಇಲ್ಲಿ ನಾನು ಐದು ಕಪ್ಪಷ್ಟು ಅಕ್ಕಿಯನ್ನು ತಗೊಂಡಿದ್ದೆ ಅಲ್ಲ, ನಾನು ಎರಡು ಟೈಮಲ್ಲಿ ಇದನ್ನು ರುಬ್ಕೊಳ್ತಾ ಇದ್ದೀನಿ. ಆ ರುಬ್ಬ ಅಂಥ ಟೈಮಲ್ಲೇ ಅವಲಕ್ಕಿಯನ್ನು ಎರಡು ಟೈಮಲ್ಲೂ ಸ್ವಲ್ಪ ಅಕ್ಕಿ ಜೊತೆನೇ ಸೇರಿಸಿ ಸೇರಿಸಿ ಎರಡನ್ನು ಡಿವೈಡ್ ಮಾಡಿಕೊಂಡು ರುಬ್ಕೊಳ್ತೀನಿ. ಸ್ವಲ್ಪ ಪೇಷನ್ಸಿಂದ ನಿಧಾನಕ್ಕೆ ರುಬ್ಕೊಳ್ಳಿ. ಇವಾಗ ಸಾಮಾನ್ಯವಾಗಿ ಹೋಟ್ಲುಗಳಲ್ಲಿ ಚೆನ್ನಾಗಿರುತ್ತೆ ದೋಸೆ, ಇಡ್ಲಿ ಚೆನ್ನಾಗಿರುತ್ತೆ ಅಂತೆಲ್ಲ ಹೇಳ್ತಿರ್ತೀವಲ್ಲ, ಏನಕ್ಕೆ ಅಂತ ಹೇಳಿದ್ರೆ ಹೋಟ್ಲಲ್ಲೇನೆ ಚೆನ್ನಾಗಿ ಬರುತ್ತೆ ಅಂತಲ್ಲ, ನಮಗೆ ಯಾವುದೋ ಹೆಚ್ಚು ಹೆಚ್ಚು ಪ್ರಾಕ್ಟೀಸ್ ಆಗ್ತಾ ಇರುತ್ತೋ. ಇವಾಗ ಡೈಲಿ ಹೋಟ್ಲುಗಳಲ್ಲಿ ಏನು ಕೆಲಸ, ಡೈಲಿ ಅದನ್ನೇ ರುಬ್ತಕ್ಕಂಥದ್ದು, ಅದೇ ಮಾಡ್ತಕ್ಕಂಥದ್ದು ಕೆಲಸ ಅಲ್ಲ. ಹಾಗಾಗಿ ಅದು ತುಂಬ ಪ್ರಾಕ್ಟೀಸ್ ಆಗಿಬಿಟ್ಟಿರುತ್ತೆ. ಮತ್ತು ಏನಾದರೂ ತೊಂದರೆ ಆಯಿತು ಅಂತ ಹೇಳಿದ್ರೆ ಅದನ್ನು ಯಾವ ರೀತಿಯಾಗಿ ಅಡ್ಜಸ್ಟ್ ಮಾಡಬೇಕು ಅನ್ನೋದು ಸಹ ಅವ್ರಿಗೆ ಗೊತ್ತಿರುತ್ತೆ. ಇವಾಗ ಯಾವುದೇ ಕೆಲಸಗಳನ್ನು ಕರಗತ ಆಯಿತು ಅಂತ ಹೇಳ್ತೀವಲ್ಲ, ಆ ರೀತಿಯಾಗಿ ಅದು ಚೆನ್ನಾಗಿ ನೀಟಾಗಿ ಕರಗತ ಆಯಿತು ಅಂತ ಹೇಳಿದ್ರೆ ಅದ್ರ ಬಗ್ಗೆ ಚೆನ್ನಾಗಿ ಅವ್ರು ತಿಳ್ಕೊಂಡಿದ್ದಾರೆ ಅಂತ ಹೇಳಿದ್ರೆ ನಾರ್ಮಲಾಗಿ ಎಲ್ಲರಿಗೂ ಸಹ ಚೆನ್ನಾಗೇ ಬರುತ್ತೆ. ಯಾವಾಗಲೂ ಜಾಸ್ತಿ ಮಾ ಇದನ್ನು ಮಾಡ್ತಾ ಪ್ರಾಕ್ಟೀಸ್ ಮಾಡಿದ್ರೆ ಮೆಜರ್ಮೆಂಟ್ಗಳನ್ನ ನೀಟಾಗಿ ತಿಳ್ಕೊಂಡ್ರೆ ಎಲ್ಲರಿಗೂ ಸಹ ನೀಟಾಗೇ ಬರುತ್ತೆ. ಹೋಟ್ಲಲ್ಲಿ ಯಾವ ರೀತಿಯಾಗಿ ಟೇಸ್ಟ್ ಬರುತ್ತೋ ಅದೇ ರೀತಿಯಾಗಿ ಬರುತ್ತೆ. ಇವಾಗ ನಾನು ಅಕ್ಕಿಯನ್ನು ಟೂ ಟೈಮ್ಸ್ ಹಾಕ್ಕೊಂಡು ರುಬ್ಕೊಂಡೆ. ಅದಾದ ನಂತರ ನಾನಿಲ್ಲಿ ಕಾಳುಗಳನ್ನು ಸಹ ಉದ್ದಿನ ಕಾಳುಗಳನ್ನು ಹಾಕಿ ರುಬ್ಕೊಳ್ತಾ ಇದ್ದೀನಿ. ಈ ನೀರಿದೆಯಲ್ಲ, ಇದನ್ನೇನಕ್ಕೆ ತೋರಿಸ್ತಾ ಇದ್ದೀನಿ ಅಂತ ಹೇಳಿದ್ರೆ, ಈ ಚೆನ್ನಾಗಿ ನೆಂದಿರುತ್ತಲ್ವ, ಇವಾಗ ಏರ್ ಸ್ಪ್ರೇಗಳಿಗೆ ರೈಸ್ ವಾಟರ್ಗಳನ್ನು ಯೂಸ್ ಮಾಡ್ತಾರಲ್ಲ, ಆ ರೀತಿಯಾಗಿ ಈ ನೀರನ್ನು ಬೇಕಂದರೆ ನಾವು ಫಿಲ್ಟ್ರ್ ಮಾಡಿ ಇಟ್ಕೊಂಡು ಸ್ನಾನ ಮಾಡೋ ಅಂಥ ಟೈಮಲ್ಲಿ ಏರ್ ಕೇರ್ಗೂ ಸಹ ಇದನ್ನು ಯೂಸ್ ಮಾಡ್ಕೋಬೋದು. ಈ ಅಕ್ಕಿಯನ್ನೆಲ್ಲ ನೆನೆಸಿದ್ನಲ್ಲ ಆ ಒಂದು ನೀರು, ಅದರಲ್ಲಿ ಕಾಳುಗಳು ಮತ್ತು ಮೆಂತ್ಯ ಎಲ್ಲವನ್ನು ಸಹ ಹಾಕಿದ್ನಲ್ಲ, ಹಾಗಾಗಿ ಈಗ ಎಲ್ಲವನ್ನು ರುಬ್ಬಿದ್ದು ಆಯಿತು, ಕಲಸಿಟ್ಕೊಳ್ತಾ ಇದ್ದೀನಿ. ನಾನು ಎರಡು ದಿನಕ್ಕೆ ಆಗುವಷ್ಟು ಇದನ್ನು ತಗೊಂಡಿದ್ದೀನಿ. ಅಂದರೆ ನಾನು ರುಬ್ಬಿದಂಥ ಅಕ್ಕಿ ಎರಡು ದಿನ ನಾನು ಯೂಸ್ ಮಾಡ್ಕೊಳ್ತೀನಿ. ಇವಾಗ ಇದನ್ನೆಲ್ಲ ಕಲಸಿ, ಮತ್ತು ಕೆಲವರು ಉಪ್ಪೇ ಹಾಕೋದಿಲ್ಲ, ಎತ್ತಿಟ್ಬಿಡ್ತಾರೆ. ಉಪ್ಪು ಹಾಕ್ತಿರ ಎತ್ತಿಟ್ಟರೆ ನೀಟಾಗಿ ಅದು ಫರ್ಮೆಂಟೇಷನ್ ಆಗೋದಿಲ್ಲ. ಹಾಗಾಗಿ ನೈಟೇನೆ ಉಪ್ಪು ಹಾಕಿ ಎತ್ತಿಡಿ, ಚೆನ್ನಾಗಿ ಆಗುತ್ತೆ, ದೋಸೆ ಚೆನ್ನಾಗಾಗುತ್ತೆ. ಮತ್ತು ಉಪ್ಪು ಹಾಕಿಟ್ರೇ ಅದು ಎಲ್ದಿ ಆಗ್ತಕ್ಕಂಥದ್ದು. ಇವಾಗ ಮಾರ್ನಿಂಗ್ ಯಾವ ರೀತಿಯಾಗಿ ಅದು ಉಕ್ಕು ಬಂದಿದೆ ಅನ್ನೋದನ್ನು ತೋರಿಸ್ತೀನಿ. ತುಂಬ ಚೆನ್ನಾಗೇ ಫರ್ಮೆಂಟೇಷನ್ ಆಗಿತ್ತು. ಇವಾಗ ಬೆಳಗ್ಗೆ ಎಂಟು ಗಂಟೆ ಅಷ್ಟರಲ್ಲಿ ನೆನೆಸಿ ಸಾಯಂಕಾಲ ಒಂದು ಮೂರು ನಾಲ್ಕು ಗಂಟೆ ಅಷ್ಟರಲ್ಲಿ ರುಬ್ಬಿದ್ರೆ ರುಬ್ಬೋದಕ್ಕೆ ಒನ್ ಅವರ್ ಆಗುತ್ತೆ. ಒಂದು ನಾಲ್ಕು ಗಂಟೆ ಅಷ್ಟರಲ್ಲಿ ರುಬ್ಬಿ ನಾಲ್ಕು ಗಂಟೆಯಿಂದನೇ ನಾವು ಇಟ್ಟರೆ ಈ ರೀತಿಯಾಗಿ ಫರ್ಮೆಂಟೇಷನ್ ಆಗುತ್ತೆ. ಇವಾಗ ಚಳಿ ಟೈಮ್ ಇದ್ರೂ ಸಹ ಈ ರೀತಿಯಾಗಿ ಉಕ್ಕು ಬಂದಿರುತ್ತೆ. ಮತ್ತು ಬೆಳಗ್ಗೆ ಟೈಮ್ ಉಪ್ಪು ಹಾಕ್ಕೊಳ್ತಿರಲ್ಲ, ಆ ರೀತಿಯಾಗಿ ಮಾಡಬೇಡಿ. ಬೇಸಿಗೆ ಟೈಮಲ್ಲಿ ಈಗ ಕೆಲವ್ರ ಕೈಯಲ್ಲಿ ರುಬ್ಬಿದ್ರೆ ಬೇಗ ಉಕ್ಕು ಬರ್ತಕ್ಕಂಥದ್ದಿರುತ್ತೆ, ಕೆಲವ್ರ ಕೈಯಲ್ಲಿ ಬೇಗ ಬರಲ್ಲ. ನನಗೆ ನಾರ್ಮಲಾಗಿರುತ್ತೆ. ಹಾಗಾಗಿ ಕೈಗುಣ ಅಂತ ಹೇಳ್ತಾರೆ, ಕೈಗುಣ ಕೈ ಟೇಸ್ಟ್ ಅಂತ ಹೇಳ್ತಾರಲ್ಲ, ಆ ರೀತಿಯಾಗಿ ನನಗೇನು ತೊಂದರೆ ಇಲ್ಲ, ನಾರ್ಮಲಾಗಿ ಇರುತ್ತೆ. ಹುಳಿ ಆಗ್ತಕ್ಕಂಥದ್ದು ಅದೇನೂ ಆಗಲ್ಲ. ಹಾಗಾಗಿ ನಾನು ನೈಟೇನೆ ಉಪ್ಪನ್ನು ಹಾಕಿ ಇಟ್ಕೊಳ್ತೀನಿ. ಇವಾಗ ಚಟ್ನಿಗೆ ಏನೇನು ಹಾಕಿದೆ ಅನ್ನೋದನ್ನು ತೋರಿಸ್ತಕ್ಕಂಥ ಅವಶ್ಯಕತೆ ಏನಿಲ್ಲ ಅಂದ್ಕೊಳ್ತೀನಿ. ಚಟ್ನಿ ರುಬ್ಬಿದಾದ ನಂತರ ನಾನಿಲ್ಲಿ ಆಲೂಗೆಡ್ಡೆ ಪಲ್ಯವನ್ನು ಸಹ ಮಾಡ್ಕೊಳ್ತಾ ಇದ್ದೀನಿ. ಮೊದಲಿಗೆ ಎಣ್ಣೆ ಕಾದಾದ ನಂತರ ಸ್ವಲ್ಪ ಸಾಸಿವೆ ಜೀರಿಗೆಯನ್ನು ಹಾಕಿ, ನಂತರ ಅದು ಸಿಡ್ದಾದ ನಂತರ ಕಡಲೆಬೇಳೆಯನ್ನು ಸೇರಿಸ್ಕೊಳ್ತಾ ಇದ್ದೀನಿ. ನಾನು ಸಾಮಾನ್ಯವಾಗಿ ಈ ರೀತಿ ಪಲ್ಯಗಳನ್ನ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಉದ್ದಿನಕಾಳು, ಕಡಲೆಬೇಳೆ ಏನಾದರೂ ಸಹ ಸೇರಿಸ್ಕೊಳ್ತಾ ಇರ್ತೀನಿ, ಯಾಕಂದರೆ ರಿಚ್ ಪ್ರೋಟೀನ್ ಸಿಗುತ್ತೆ ಅಂತೇಳಿ. ಈಗ ಇದೆಲ್ಲ ಚೆನ್ನಾಗಿ ಬೆಂದಾದ ನಂತರ ಕಟ್ ಮಾಡಿ ಇಟ್ಕೊಂಡಿದ್ದಂತಹ ಹಸಿಮೆಣಸಿನ್ಕಾಯಿ ಹಾಗೆ ಈರುಳ್ಳಿಯನ್ನು ಸಹ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಆಲೂಗೆಡ್ಡೆ ಪಲ್ಯ ಮಾಡ್ತಕ್ಕಂಥದ್ದು ಸಾಮಾನ್ಯವಾಗಿ ಗೊತ್ತಿರುತ್ತೆ ಅಂತೇಳಿ ನಾನು ಜಸ್ಟ್ ಹಾಗೇ ಹೇಳ್ತಾ ಇದ್ದೀನಿ. ಇದಾದ ನಂತರ ನಾನು ಆಲೂಗೆಡ್ಡೆಯನ್ನು ಸಹ ಆವಾಗಲೇ ಬೇಯಿಸಿ ಇಟ್ಕೊಂಡಿದ್ದೆ. ಆಲೂಗೆಡ್ಡೆಯನ್ನು ಸ್ವಲ್ಪ ಸ್ಮೂತಾಗಿ ಚೆನ್ನಾಗಿ ಬೇಯಿಸಿ ಇಟ್ಕೊಳ್ಳಿ. ಇವಾಗ ಈರುಳ್ಳಿ ಎಲ್ಲ ಬೆಂದಿದೆ, ರುಚಿಗೆ ತಕ್ಕಷ್ಟು ನಾನು ಉಪ್ಪನ್ನು ಸೇರಿಸ್ಕೊಳ್ತಾ ಇದ್ದೀನಿ. ಇವಾಗ ಫಸ್ಟಿಗೆ ಈರುಳ್ಳಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಮಾತ್ರ ಸೇರಿಸ್ಕೊಳ್ತಾ ಇದ್ದೀನಿ. ಅದಾದ ನಂತರ ಆಲೂಗೆಡ್ಡೆಗೆ ಬೇಕಾದಂಥದ್ದನ್ನು ಸೇರಿಸ್ಕೊಳ್ಳೋಣ. ಆಲೂಗೆಡ್ಡೆಯಲ್ಲಿ ಇರ್ತಕ್ಕಂಥ ಸಿಪ್ಪೆಯನ್ನೆಲ್ಲ ತೆಗೆದು ಅದನ್ನು ಸಹ ಸ್ಮ್ಯಾಶ್ ಮಾಡಿ ಇಟ್ಕೊಂಡಿದ್ದೆ. ಇವಾಗ ಈರುಳ್ಳಿ ಬೆಂದಾದ ನಂತರ ನಾವು ಅದನ್ನು ಸಹ ಸೇರಿಸ್ಕೊಳ್ಳೋಣ. ಮೊದಲಿಗೆ ಈರುಳ್ಳಿಗೆ ಉಪ್ಪನ್ನು ಸೇರಿಸ್ತಕ್ಕಂಥ ಸಂದರ್ಭದಲ್ಲಿ ಜಾಸ್ತಿಯಾಗಿ ಸೇರಿಸ್ಬೇಡಿ, ತಿನ್ನುವಾಗ ಉಪ್ಪು ಉಪ್ಪು ಅಂತ ಅನಿಸ್ತಾ ಇರುತ್ತೆ ಈರುಳ್ಳಿ, ಅದಕ್ಕೆ ಎಷ್ಟು ಬೇಕೋ ಅಷ್ಟನ್ನೇ ಸೇರಿಸ್ಕೊಳ್ಳಿ. ಇವಾಗ ಆಲೂಗೆಡ್ಡೆಯನ್ನು ಸಹ ನಾನು ಸೇರಿಸ್ಕೊಂಡಿದ್ದೀನಿ. ಇದಾದ ನಂತರ ಇದಕ್ಕೆ ಬೇಕು ಎಷ್ಟು ರುಚಿಗೆ ಉಪ್ಪು ಬೇಕೋ ಅದನ್ನು ಸಹ ಇಲ್ಲಿ ನಾನು ಸೇರಿಸ್ಕೊಳ್ತಾ ಇದ್ದೀನಿ. ಹಾಗೆಯೇ ಇದಕ್ಕೆ ಸ್ವಲ್ಪ ಅರಿಶಿನ ಮತ್ತು ಕಾಯಿಯನ್ನು ಸಹ ನಾನಿಲ್ಲಿ ಸೇರಿಸ್ಕೊಳ್ತಾ ಇದ್ದೀನಿ. ಈ ಕಾಯಿ ತುರಿಯನ್ನು ಸೇರಿಸ್ಕೊಳ್ಳೋದ್ರಿಂದ ರುಚಿ ಚೆನ್ನಾಗಿರುತ್ತೆ ಅಂಥೇಳಿ, ಮತ್ತು ಸಾಧ್ಯವಾದಷ್ಟು ಕಡೆ ಕಾಯಿ ತುರಿಗಳನ್ನು ಹಾಕೋದ್ರಿಂದ ನಮ್ಮ ಏರ್ ಫಾಲ್ ಆಗ್ತಾ ಇರ್ತ ಇರುತ್ತಲ್ಲ, ಇದರಲ್ಲಿ ಒಳ್ಳೆ ಫ್ಯಾಟ್ ಸಿಗೋದ್ರಿಂದ ಏರ್ ಫಾಲ್ ಸಹ ಕಂಟ್ರೋಲ್ ಆಗುತ್ತೆ, ಹಾಗೆಯೇ ಗ್ಲೋಯಿಂಗ್ ಬರುತ್ತೆ ಮುಖ ಅಂಥೇಳಿ. ನಾನು ಸಾಮಾನ್ಯವಾಗಿ ಒಳ್ಳೆ ಕೊಬ್ಬು ಕೊಬ್ಬಿನ ಅಂಶ ಅದರಲ್ಲಿ ಸಿಗುತ್ತೆ ಅಂತೇಳಿ, ಹೆಲ್ದಿ ಫ್ಯಾಟ್ ಸಿಗುತ್ತೆ ಅಂತೇಳಿ ನಾನು ಸಮ್ಟೈಮ್ಸ್ ಕಾಯಿ ತುರಿಗಳನ್ನು ಪಲ್ಯಗಳಲ್ಲಿ ಯೂಸ್ ಮಾಡ್ತಾಯಿದ್ದೀನಿ. ಇವಾಗ ಪಲ್ಯ ಕೂಡ ರೆಡಿ ಆಯಿತು. ದೋಸೆಯನ್ನು ರೆಡಿ ಮಾಡ್ಕೊಳ್ಳೋಣ ಬನ್ನಿ. ಮೊದಲು ಇಲ್ಲಿ ತವಾವನ್ನು ನಾನು ಕಾಯೋದಕ್ಕೆ ಇಟ್ಟಿದ್ದೀನಿ. ನಾವು ಮಸಾಲೆ ದೋಸೆಯನ್ನು ಮಾಡುವಂಥ ಸಂದರ್ಭದಲ್ಲಿ ಹೆಂಚಿಗೆ ಸ್ವಲ್ಪ ನೀರನ್ನು ಹಾಕಬೇಕು. ಸಾಫ್ಟ್ ದೋಸೆ ಮಾಡುವಂಥ ಸಂದರ್ಭದಲ್ಲಿ ಎಣ್ಣೆಯನ್ನು ಮೊದಲೇ ಸವರಿದ್ರೆ ಸಾಕಾಗುತ್ತೆ. ಆದರೆ ಮಸಾಲೆ ದೋಸೆ ಮಾಡುವಂಥ ಸಂದರ್ಭದಲ್ಲಿ ಮೊದಲಿಗೆ ನಾವು ನೀರನ್ನು ಹಾಕೋಬೇಕು. ಆ ರೀತಿ ಹಾಕೊಳ್ಳೋದ್ರಿಂದ ಅದು ಹೆಂಚು ನೀಟಾಗಿ ಹಿಟ್ಟನ್ನು ಹಿಡ್ದಿಟ್ಕೊಂಡಿರುತ್ತೆ. ಇವಾಗ ನಾವು ಸ್ಮೂತ್ ದೋಸೆ ಆಗೋಂಥ ಸಂದರ್ಭದಲ್ಲಿ ಜಾಸ್ತಿ ಅಷ್ಟೊಂದು ನಾವು ತೆಳುವಾಗಿ ಅದನ್ನು ಮಾಡಲ್ಲ. ಹಾಗಾಗಿ ಈ ಒಂದು ಮಸಾಲೆ ದೋಸೆ ಹಾಕೋಂಥ ಸಂದರ್ಭದಲ್ಲಿ ಸ್ವಲ್ಪ ನೀರನ್ನು ಹಾಕೊಳ್ಳೋದ್ರಿಂದ ಮೊದಲೇ ಎಣ್ಣೆ ತಿಕ್ಬಿಟ್ರೆ ನಮಗೆ ತೆಳು ಬರಲ್ಲ, ನೀರನ್ನೇ ಹಾಕಬೇಕು. ಇದಾದ ನಂತರ ನಾವು ಹೆಂಚಿಗೆ ಎಣ್ಣೆಯನ್ನು ಹಾಕ್ಕೊಂಡು ದೋಸೆಯನ್ನು ಬೇಯಿಸ್ಕೊಂಡ್ರೆ ಆಯಿತು. ನಾನಿಲ್ಲಿ ಬೆಣ್ಣೆ ಮಸಾಲೆ ದೋಸೆಯನ್ನು ಮಾಡ್ತಾ ಇರೋದ್ರಿಂದ ಬೆಣ್ಣೆಯನ್ನು ಯೂಸ್ ಮಾಡ್ಕೊಳ್ತೀನಿ. ಸಾಮಾನ್ಯವಾಗಿ ತುಪ್ಪ, ಬೆಣ್ಣೆ ಇದೆಲ್ಲವನ್ನು ಸಹ ಯೂಸ್ ಮಾಡಿಕೊಂಡ್ರೆ ಒಳ್ಳೆ ಹೆಲ್ದಿ ಫ್ಯಾಟ್ ಸಿಗುತ್ತೆ ಅಂತೇಳಿ. ಮತ್ತು ಬೆಣ್ಣೆಯನ್ನು ಯೂಸ್ ಮಾಡುವಂಥ ಸಂದರ್ಭದಲ್ಲಿ ಈ ರೀತಿ ಫೋರ್ಕ್ ಸಹಾಯದಿಂದ ಯೂಸ್ ಮಾಡ್ಕೊಳ್ಳಿ, ಆವಾಗ ಎಲ್ಲ ಕಡೆ ಅದು ನೀಟಾಗಿ ಸ್ಪ್ರೆಡ್ ಆಗುತ್ತೆ. ಇವಾಗ ಬೆಣ್ಣೆಯನ್ನು ಸಹ ಹಾಕ್ಕೊಂಡಿದ್ದಾಯಿತು. ದೋಸೆ ಚೆನ್ನಾಗಿ ಬೆಂದಾದ ನಂತರ ನಾನಿಲ್ಲಿ ಅದ್ರ ಮೇಲೇ ಆಲೂಗೆಡ್ಡೆ ಪಲ್ಯವನ್ನು ಹಾಕ್ತಾಯಿದ್ದೀನಿ. ಸ್ವಲ್ಪ ಚೆನ್ನಾಗಿ ಬೇಯಿಸ್ಕೊಳ್ಳಿ. ಈ ಮಸಾಲೆ ದೋಸೆ ಅಂತ ಹೇಳಿದ್ರೆ ಸ್ವಲ್ಪ ಚೆನ್ನಾಗಿ ರೋಸ್ಟ್ ಆಗಿದ್ರೇ ಚೆನ್ನಾಗಿರುತ್ತೆ. ನೋಡಿ, ಕಲರು ಕೂಡ ಗ್ಲಾಸ್ ಗ್ಲಾಸಿಯಾಗಿ ತುಂಬಾ ಚೆನ್ನಾಗಿ ಬರುತ್ತೆ. ದೋಸೆಗೆ ಈ ಮೈದಾ ಹಿಟ್ಟನ್ನು ಮಿಕ್ಸ್ ಮಾಡಿ ಬೆರೆಸ್ತಕ್ಕಂಥದ್ದು ಅಥವಾ ಈ ಶುಗರನ್ನು ಟೇಸ್ಟ್ ಚೆನ್ನಾಗಿರುತ್ತೆ ಅಂಥೇಳಿ ಬೆರೆಸ್ತಕ್ಕಂಥದ್ದು ಅದೆಲ್ಲವನ್ನು ಮಾಡ್ತಾರೆ. ಈಗ ದೋಸೆ ಹಿಟ್ಟು ಹುಳಿ ಬಂದುಬಿಡುತ್ತಲ್ಲ, ಹೋಟ್ಲುಗಳಲ್ಲಿ ಯಾವಾಗಲೂ ರುಬ್ಬಿ ರುಬ್ಬಿ ಇಟ್ಕೊಂಡಿರ್ತಾರಲ್ಲ, ದೋಸೆ ಹಿಟ್ಟು ಹುಳಿ ಬರುತ್ತಲ್ಲ, ಹಾಗಾಗಿ ಅದನ್ನೆಲ್ಲ ಮಿಕ್ಸ್ ಮಾಡ್ಕೊಳ್ತಾರೆ. ಆದರೆ ಮನೆಯಲ್ಲಿ ಹೆಲ್ದಿಯಾಗಿ ಮಾಡ್ತಕ್ಕಂಥ ಸಂದರ್ಭದಲ್ಲಿ ಅದೆಲ್ಲವನ್ನು ಏನನ್ನು ಮಿಕ್ಸ್ ಮಾಡ್ತಕ್ಕಂಥ ಅವಶ್ಯಕತೆ ಏನಿಲ್ಲ ಅಂತ ಅಂದ್ಕೊಳ್ತೀನಿ. ನಾರ್ಮಲಾಗೇ ನಾವು ರುಬ್ಬುವಂಥ ಸಂದರ್ಭದಲ್ಲಿ ಹಾಗೆ ನೆನೆಸುವಂಥ ಸಂದರ್ಭದಲ್ಲಿ ನೀಟಾಗಿ ನೆನೆಸಿದ್ರೆ, ನೀಟಾಗಿ ರುಬ್ಬಿದ್ರೆ ದೋಸೆ ನೀಟಾಗೇ ಬರುತ್ತೆ. ಆಯಿತು, ಇವಾಗೆಲ್ಲ ಕಂಪ್ಲೀಟ್ ಆಯಿತು. ಇವಾಗ ಯಾವ ರೀತಿ ಸರ್ವ್ ಮಾಡಿಕೊಂಡು ನಾನು ತೋರಿಸ್ತಾ ಇದ್ದೀನಿ. ಹೋಟೆಲ್ ರೀತಿಯಲ್ಲೇ ನಾನು ಮಧ್ಯಕ್ಕೆ ಸರ್ವ್ ಮಾಡಿ ತೋರಿಸಿದ್ದೀನಿ. ಇವಾಗ ಚಟ್ನಿಯನ್ನು ಸಹ ನಾನು ಸರ್ವ್ ಮಾಡ್ಕೊಳ್ತಾ ಇದ್ದೀನಿ. ದೋಸೆ ಅಂತೂ ಕಾಳುಗಳೆಲ್ಲ ಮಿಕ್ಸ್ ಮಾಡಿರ್ತೀವಲ್ಲ, ಈ ಕಡಲೆಬೇಳೆ, ಸಾಂಬಾರು ಬೇಳೆ ಎಲ್ಲವನ್ನು ಮಿಕ್ಸ್ ಮಾಡಿರ್ತೀವಲ್ಲ, ಹಾಗಾಗಿ ತುಂಬಾ ಚೆನ್ನಾಗಿ ಟೇಸ್ಟು ಬಂದಿತ್ತು. ಟೇಸ್ಟ್ ಕೂಡ ತುಂಬ ಚೆನ್ನಾಗಿ ಬರುತ್ತೆ. ಆ ದೋಸೆಯನ್ನು ಹಾಕುವಂಥ ಸಂದರ್ಭದಲ್ಲಿ ಸ್ವಲ್ಪ ನೀಟಾಗಿ ಚೆನ್ನಾಗಿ ಕ್ರಿಸ್ಪಿಯಾಗಿ ಈ ರೀತಿ ಚೆನ್ನಾಗಿ ಬೇಯಿಸ್ಕೊಂಡ್ರೆ ಅದು ಕ್ರಿಸ್ಪಿಯಾಗಿ ಬರುತ್ತೆ. ನೀವು ಸಹ ಇದೇ ಮೆಥಡನ್ನು ಯೂಸ್ ಮಾಡಿಕೊಂಡು ಒನ್ ಟೈಮ್ ನಿಮ್ಮ ಮನೇಲೂ ಸಹ ದೋಸೆಯನ್ನು ಮಾಡಿ ನೋಡಿ, ಟೇಸ್ಟ್ ಹೇಗೆ ಬಂತು ಅಂತೇಳಿ ದಯವಿಟ್ಟು ಕಮೆಂಟ್ ಮಾಡಿ ತಿಳಿಸಿ. ಹಾಗೆಯೇ ಹೋಟೆಲ್ ಶೈಲಿಯಲ್ಲೇ ಚೆನ್ನಾಗಿ ಬರುತ್ತೆ ಅನ್ನೋ ಒಂದು ನಂಬಿಕೆನ ಬಿಟ್ಬಿಡಿ. ಯಾಕಂತ ಹೇಳಿದ್ರೆ ಎಲ್ಲ ಮೆಥಡ್ಗಳನ್ನು ನೀಟಾಗಿ ನಾವು ಯೂಸ್ ಮಾಡಿಕೊಂಡು ದೋಸೆಯನ್ನು ಮಾಡಿಕೊಂಡ್ರೆ ಹೋಟೆಲ್ಗಿಂತನೂ ತುಂಬಾ ಹೆಲ್ದಿಯಾಗಿ, ಹಾಗೆಯೇ ನಾವು ಹೋಟೆಲ್ಗಳಲ್ಲಿ ಯಾವ ರೀತಿಯಾಗಿ ಮಾಡ್ತಾರೆ ಅಂತಕ್ಕಂಥದ್ದು ನಮಗೆ ಗೊತ್ತಿರಲ್ಲ. ಆದರೆ ಮನೆಗಳಲ್ಲಿ ನಾವು ಸ್ವಲ್ಪ ನೀಟಾಗಿಯೇ ಸ್ವಚ್ಛವಾಗಿಯೇ ಎಲ್ಲವನ್ನು ಮಾಡ್ಕೊಳ್ತೀವಿ. ಹಾಗಾಗಿ ಹೋಟೆಲ್ದೇ ಚೆನ್ನಾಗಿರುತ್ತೆ ಅಂತ ಅಂದ್ಕೋಬೇಡಿ. ಈ ರೀತಿಯಾಗಿ ಮಾಡಿದ್ರೆ ಮನೆಯಲ್ಲೂ ಸಹ ನೀಟಾಗಿ ಬರುತ್ತೆ. ಇಷ್ಟೊತ್ತು ನನ್ನ ವಿಡಿಯೋವನ್ನು ಯಾರೆಲ್ಲ ವಾಚ್ ಮಾಡಿದ್ದೀರಾ ಅವ್ರಿಗೆಲ್ಲ ಧನ್ಯವಾದಗಳು. ಹೀಗೇ ಸಪೋರ್ಟ್ ಮಾಡಿ.
ದಯವಿಟ್ಟು ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ಕೊಳ್ತಾ ಇದ್ದೀನಿ. Thank you for watching.